ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ದೃಷ್ಟಿಗೆ ತನ್ನ ಅಕ್ಕನೇ ಸೀಮಾ ಅನ್ನೋ ಸತ್ಯ ಗೊತ್ತಾಗೋ ಸಮಯ ಬಂದದ್ದಾಯಿತು. ಹಾಗಿದ್ರೆ ಇಲ್ಲಿ ದತ್ತ ಮತ್ತೆ ಸೀಮಾ ಜೊತೆಗಿರುವುದನ್ನ ನೋಡೇ ಬಿಟ್ಲ ದೃಷ್ಟಿ. ಹಾಗಿದ್ರೆ ಏನಾಯ್ತು, ಏನ್ ಕಥ, ಇದೆಲ್ವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದತ್ತ ದೃಷ್ಟಿಯ ಬಳಿ ತನ್ನ ಪ್ರೀತಿಯ ವಿಷಯವನ್ನ ಅಂದ್ರೆ ಸೀಮಾ ವಿಷಯವನ್ನ ಹೇಳ್ಕೊತಿದ್ದಾರೆ. ಮತ್ತೆ ಸೀಮಾ ನನ್ನ ಬದುಕಲ್ಲಿ ಬಂದಿದ್ದಾಳೆ ಅಂತ ಆ ಒಂದು ವಿಷಯ ದೃಷ್ಟಿಗೆ ಗೊತ್ತಾಗ್ತದಾಗೆ ದೃಷ್ಟಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗೋದಿಲ್ಲ. ಅದರ ನಡುವೆ ಶರು ಕೂಡ ಬಂದಿದೆ ದೃಷ್ಟಿಯ ಬಳಿ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನೀನು ದತ್ತನ ಬದುಕಲ್ಲಿ ಇರೋದಕ್ಕೆ ಸಾಧ್ಯ ಇಲ್ಲ ಸಾಧ್ಯ ಇಲ್ಲ ಯಾಕಂದ್ರೆ ಸೀಮಾ ಮತ್ತೆ ವಾಪಸ್ ಬಂದಿದ್ದಾಳೆ. ಸೀಮಾಳನ್ನ ದತ್ತ ಬಿಟ್ಕೊಡ್ತಾನೆ ಅಂತ ಅನ್ಕೊಂಡಿದ್ಯಾ? ಎಂಟು ವರ್ಷಗಳ ಕಾಲ ಅವಳಿಗೋಸ್ಕರನೇ ಪರಿತಪಿಸ್ತಾ ಇಡೀ ಬದುಕನ್ನೇ ನಾಶ ಮಾಡ್ಕೊಂಡಿದ್ದ ಅಂಥವನು ಸೀಮಾ ಬಂದ ತಕ್ಷಣ ಅವಳನ್ನ ಬಿಡ್ತಾನೆ ಅಂತ ಅನ್ಕೋದ್ಯಾ? ಖಂಡಿತ ಇಲ್ಲ. ಯಾವುದೇ ಕಾರಣಕ್ಕೂ ಸೀಮಾಳನ್ನ ಬಿಡೋದಿಲ್ಲ. ಇನ್ನು ಮುಂದೆ ನಿನಗೆ ದತ್ತನ ಜೀವನದಲ್ಲಿ ಜಾಗ ಇಲ್ಲ. ಸೀಮಾ ಅವನಿಗೆ ಮೊದಲ ಪ್ರೀತಿಯನ್ನ ಹೇಳ್ಕೊಟ್ಟಂತಹ ಆಕೆ ಖಂಡಿತ ಯಾವತ್ತೂ ಕೂಡ ಸೀಮಾ ಜೊತೆಯಾಗೆ ಇರ್ತಾನೆ ದತ್ತ, ನಿನ್ನನ್ನ ಬಿಟ್ಬಿಡ್ತಾನೆ ಅಂತ ಹೇಳಿ ಶರು ಹೇಳ್ತಾರೆ. ಈ ಒಂದು ಮಾತು ದೃಷ್ಟಿಗೆ ನಿಜವಾಗ್ಲೂ ಕೂಡ ಆತಂಕವನ್ನ ತರಿಸುತ್ತೆ. ಖಂಡಿತವಾಗ್ಲೂ ದೊರೆ ನನ್ನನ್ನ ಬಿಟ್ಟು ಹೋಗ್ಬಿಡ್ತಾರೋ ಅನ್ನೋ ಭಯ ಶುರುವಾಗುತ್ತೆ. ಅದಕ್ಕೆ ಸರಿಯಾಗಿ ಸೀಮಾ ಎಲ್ಲಂದ್ರಲ್ಲಿ ದತ್ತನ್ಗೆ ಕಾಣಿಸ್ಕೊತಿದ್ದಾಳೆ. ಆದ್ರೆ ದತ್ತನಿಗೆ ಮಾತ್ರ ಎಲ್ಲಂದ್ರಲ್ಲಿ ಕಾಣಿಸ್ಕೊತಿದ್ದಾಳೆ ಹೊರತು ಎಲ್ಲರೂ ಮುಂದೆ ಇಲ್ಲಿ ಸೀಮಾ ಬರ್ತಾ ಇಲ್ಲ. ಇಲ್ಲಿ ಬಜರಂಗಿ ಕೂಡ ಸೀಮಾ ಬರೋದಕ್ಕೆ ಹೇಗೆ ಸಾಧ್ಯ, ನಾವು ನೋಡೇ ಇಲ್ವಲ್ಲ, ಅವಳು ಇದ್ದಿದ್ದು ಸಕಲೇಶ್ಪುರದಲ್ಲಿ, ಅವಳ ಮಾನಸಿಕ ಸ್ಥಿತಿ ಕೂಡ ಸರಿ ಇಲ್ಲ ಅಂತ ಹೇಳ್ತಿದ್ದೆ. ಅಂಥದ್ರಲ್ಲಿ ಅವಳು ಹೇಗೆ ಇಲ್ಲಿ ತನಕ ಬರೋದಕ್ಕೆ ಸಾಧ್ಯ? ಖಂಡಿತ ಅದು ನಿನ್ನ ಭ್ರಮೆ ಇರಬೇಕು ಅಂತ ಹೇಳಿ ದತ್ತನಿಗೆ ಬಜರಂಗಿ ಹೇಳಿದಾಗ, ಇಲ್ಲ ನಿಜವಾಗ್ಲೂ ನಾನು ಸೀಮಾಳನ್ನ ನೋಡ್ದೆ, ಇದು ನನ್ನ ಭ್ರಮೆ ಅಲ್ಲ, ಈಗ ತಾನೇ ಕಾಣಿಸ್ಕೊಂಡ್ಲು, ಆಲ್ರೆಡಿ ಕಣ್ಮರೆ ಆಗ್ಬಿಟ್ಲು ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ದೃಷ್ಟಿ ಬರ್ತಾಳೆ. ದೃಷ್ಟಿನೂ ಸೀಮಾ ಅಂತಾನೆ ಕರೆದ್ಬಿಡ್ತಾರೆ ದತ್ತಾಬಾಯ್. ಇದರಿಂದ ದೃಷ್ಟಿ ಮನ್ಸಿಗೆ ನೋವಾಗತ್ತೆ, ಅದು ದತ್ತಾಗೂ ಕೂಡ ಅರ್ಥ ಆಗತ್ತೆ. ಹಾಗಾಗಿ ಊಟ ಮಾಡ್ಬೇಕಾದ್ರೆ ಇಲ್ಲಿ ದೃಷ್ಟಿ ಹತ್ರ ದತ್ತ, ಅದು ಯಾಕೆ ನಾನು ನಿನ್ನ ಸೀಮಾ ಅಂತ ಕರೆದೆ ಅಂದ್ರೆ ನನಗೆ ಸೀಮಾ ಎಲ್ಲಂದ್ರಲ್ಲಿ ಕಾಣಿಸ್ಕೊತಿದ್ದಾಳೆ, ಆದ್ರೆ ಅವಳು ಕಾಣಿಸ್ಕೊತಾಳೆ, ಆ ನಂತರ ಮರಿ ಆಗ್ತಾಳೆ, ಬರೀ ನನಗೆ ಮಾತ್ರ ಕಾಣಿಸ್ಕೊತಿದ್ದಾಳೆ, ಇದೆಲ್ವೂ ನನ್ನ ಭ್ರಮೆನೋ ಅಥವಾ ನನ್ನಲ್ಲೇ ಈ ರೀತಿ ಬದಲಾವಣೆ ಆಗ್ತಿದ್ಯೋ ಗೊತ್ತಾಗ್ತಿಲ್ಲ. ನಿಜವಾಗ್ಲೂ ಅವಳು ಹೆಸರು ನನ್ನ ಮನ್ಸು ತುಂಬ ತಲೆ ತುಂಬ ತುಂ ತುಂಬ್ಕೊಂಡ್ಬಿಟ್ಟಿದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಅವಳನ್ನ ನೋಡ್ತಾ ಇದ್ದೆ, ಆ ಕ್ಷಣನೇ ಮರೆ ಆಗ್ಬಿಟ್ಲು. ಆ ಟೈಮಲ್ಲಿ ನೀನು ಬಂದ, ಅದಕ್ಕೆ ನಾನು ನಿನ್ನನ್ನು ಸೀಮಾ ಅಂತ ಕರೆದದ್ದು, ಬೇಜಾರು ಮಾಡ್ಕೋಬೇಡ, ನೋವಾಯ್ತಾ ಅಂತೆಲ್ಲಾನು ಕೂಡ ಇಲ್ಲಿ ದೃಷ್ಟಿನ ದತ್ತಾಬಾಯಿ ಪ್ರಶ್ನೆ ಮಾಡ್ತಿದ್ದಾರೆ. ಬಟ್ ದೃಷ್ಟಿ ಏನನ್ನ ಕೂಡ ಮಾತನಾಡ್ತಿಲ್ಲ. ತದನಂತರ ತಾನೇ ಊಟ ಮಾಡಿದ ತಟ್ಟೆನ ತಗೊಂಡು ಹೋಗೋಕೆ ದತ್ತಾಬಾಯಿ ನೋಡಿದಾಗ ಇಲ್ಲಿ ದೃಷ್ಟಿ ಬೇಡ ಸಹೋದರಿ, ನಾನೇ ತಗೊಂಡು ಹೋಗ್ತೀನಿ ಅಂತಾರೆ. ಇಬ್ರು ಕೂಡ ನಾನು ನಾನು ಅಂತಾನೆ ಅದನ್ನ ಹೊಡೆದಾಕ್ಬಿಡ್ತಾರೆ. ನಂತರ ಅದನ್ನ ಪೀಸನ್ನ ಎತ್ಕೊಳ್ಳೋಕೆ ದತ್ತ ಮುಂದಾದ್ರೆ ಬೇಡ ನಾನೇ ತೆಗಿತೀನಿ ಅಂತ ದತ್ತನನ್ನ ಕಳ್ಸಿದ್ದ. ದುಃಖದಲ್ಲಿ ಹಾಗೆ ಕುಸ್ತು ಹೋಗ್ಬಿಡ್ತಾಳೆ ದೃಷ್ಟಿ. ಏನಿದು ನನ್ನ ಬದುಕಲ್ಲಿ ಏನಾಗ್ತದೆ, ನನ್ನ ದೊರೆ ನನಗೆ ಹತ್ರ ಆಗ್ತಿದ್ದಾರೆ, ಅವ್ರ ಮನಸ್ಸಲ್ಲಿ ನನ್ನ ಬಗ್ಗೆ ಪ್ರೀತಿ ಬರ್ತಿದೆ, ನನ್ನನ್ನು ಕ್ಷಮಿಸಿ ಒಪ್ಕೋತಿದ್ದಾರೆ, ನನ್ನ ಬದುಕು ಸರಿ ಹೋಗ್ತಿದೆ ಅನ್ನೋ ಸಮಯಕ್ಕೆ ಸರಿಯಾಗಿ ಸೀಮಾ ಬಂದರು. ಹಾಗಿದ್ರೆ ಇಲ್ಲಿ ದತ್ತ ದೊರೆ ಮನಸ್ಸಲ್ಲೂ ಕನಸಲ್ಲೂ ಕೂಡ ಸೀಮಾ ಸೀಮಾ ಅಂತಾನೆ ಕನ್ವರ್ಸ್ತಿದ್ದಾರೆ. ನನ್ನ ನೋಡಿದ್ರು ಸೀಮಾ ಅಂತಾನೆ ಹೇಳ್ತಾರೆ, ಎಲ್ಲ ಕಡೆ ಸೀಮಾನೇ ಕಾಣಿಸ್ಕೊತಿದ್ದಾಳೆ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಶರು ಚಿಕ್ಕಮ್ಮ ಹೇಳಿದಾಗ ನಿಜವಾಗ್ಲೂ ಕೂಡ ಸೀಮಾಗೋಸ್ಕರ ನನ್ನನ್ನು ಬಿಟ್ಬಿಡ್ತಾರ ನನ್ನ ದೊರೆ ಅಂತ ಹೇಳಿ ತುಂಬಾನೇ ದುಃಖ ಪಡ್ತಿದ್ದಾಳೆ ದೃಷ್ಟಿ. ಅವಳಿಂದ ದುಃಖವನ್ನ ಸಹಿಸೋಕೆ ಸಾಧ್ಯ ಆಗ್ತಿಲ್ಲ. ಆದರೆ ಇಲ್ಲಿ ದತ್ತಾಬಾಯಿ ಮನಸ್ಸಲ್ಲಿ ಖಂಡಿತವಾಗ್ಲೂ ಯಾವುದೇ ರೀತಿಯಲ್ಲೂ ಕೂಡ ಸೀಮಾಗೆ ಮೊದಲಿನ ಸ್ಥಾನ ಇಲ್ಲ. ಆಕೆ ತನಗೆ ಮೋಸ ಮಾಡಿ ಹೋದವಳು ಅನ್ನೋದು ಬಿಟ್ಟು ಅವಳ ಬಗ್ಗೆ ಪ್ರೀತಿ ಆಗಲಿ ಅನುಕಂಪ ಆಗಲಿ ಯಾವುದು ಕೂಡ ಇಲ್ಲ. ನಿಜವಾಗ್ಲೂ ದೃಷ್ಟಿ ಮೇಲೇನೆ ಅವ್ರಿಗೆ ಪ್ರೀತಿ ಇರ್ತಕ್ಕಂಥದ್ದು. ಹಾಗಾಗಿ ಸೈಲೆಂಟ್ ಅಂತ ಕೂಡ ಈ ಒಂದು ಪ್ರಾಬ್ಲಮ್ಗೆ ಸೊಲ್ಯೂಷನ್ ಅನ್ನ ಕೇಳ್ತಿದ್ದಾರೆ. ನನಗೆ ಎಲ್ಲಂದ್ರಲ್ಲಿ ಕಾಣಿಸ್ಕೊತಿದ್ದಾಳೆ, ಏನಾದರೂ ಸೊಲ್ಯೂಷನ್ ಕೊಡು, ಇದರಿಂದ ನಿನ್ನ ತಂಗವಂಗೂ ಕೂಡ ತುಂಬಾನೇ ತೊಂದರೆ ಆಗತ್ತೆ ಅಂತ ಹೇಳಿ ದತ್ತಾಬಾಯಿ ಸೈಲೆಂಟ್ಗೆ ಕೇಳಿದಾಗ ಇಲ್ಲಿ ಸೈಲೆಂಟಾ ಅದು ದತ್ತಾಬಾಯಿ ನೀವು ಯಾಕೆ ಯೋಚನೆ ಮಾಡ್ತಿದ್ರ, ಅವಳು ಯಾವಾಗ ನಿಮಗೆ ಕೈ ಕೊಟ್ಟು ಹೋದ್ಲು, ಯಾವುದೋ ರೋಡಲ್ಲಿ ಬಿದ್ದು ಅನಾಥವಾಗಿ ಸತ್ತೋಗ್ಬಿಟ್ಟಿರ್ತಾಳ, ಅವಳ ಆತ್ಮನೇ ಬಂದು ನಿಮಗೆ ಕಾಡ್ತಿರುತ್ತೆ, ಸುಮ್ಮನೆ ನೀವೇ ಏನೇನೋ ಕಲ್ಪನೆ ಮಾಡ್ಕೋತಿದ್ರ, ಆ ರೀತಿ ಏನೂ ಆಗಿರೋದಿಲ್ಲ, ಸುಮ್ಮನೆ ವಿನಾಕಾರಣ ನೀವು ಏನೇನೋ ಯೋಚನೆ ಮಾಡಬೇಡಿ ಅಂತ ಹೇಳಿ ಇಲ್ಲಿ ಸೈಲೆಂಟ್ ಹೇಳ್ತಿದ್ದಾಗೆ ಸೈಲೆಂಟ್ ಮೇಲೆ ರೇಗ್ ಬಿಡ್ತಾರೆ, ಇಲ್ದಿರೋದನ್ನೆಲ್ಲ ಹೇಳ್ತಾ ಇದ್ದಾನೆ ಅವನು ಅಂತ ಹೇಳಿ ದತ್ತಾಬಾಯಿ. ಅತ್ತ ಕಡೆ ಬಜರಂಗಿ ಮತ್ತೆ ನೇತ್ರ ಲವ್ ಶುರುವಾಗಿದೆ. ಬಜರಂಗಿ ಇಷ್ಟು ದಿನ ಕಂಟ್ರೋಲ್ ಮಾಡ್ಕೊಂಡಿದ್ರು ನೇತ್ರ ಮೇಲೆ ಇದ್ದಂಥ ಪ್ರೀತಿಯನ್ನ ಯಾವುದೇ ಕಾರಣಕ್ಕೂ ಕೂಡ ಹೇಳ್ಬಾರ್ದು ಅಂತ. ಬಟ್ ಫೈನಲಿ ರಿವೀಲ್ ಆಗಿದೆ. ಇಲ್ಲಿ ಇಷ್ಟು ದಿನ ಮುಚ್ಚಿಟ್ಟಿದ್ದಂತಹ ನೇತ್ರ ಮೇಲಿನ ಲವ್ ಬಜರಂಗಿ ಬಾಯಿಂದ ಬಂದಿದ್ದಾಯ್ತು, ನೇತ್ರಗೆ ಗೊತ್ತಾಗಿದ್ದು ಕೂಡ ಆಯ್ತು. ದಿನೇ ದಿನೇ ಇಬ್ರು ಕೂಡ ಹತ್ರ ಆಗ್ತಿದ್ದಾರೆ, ಇಬ್ರು ಕೂಡ ಕ್ಲೋಸ್ ಆಗ್ತಿದ್ದಾರೆ. ಈ ಕಡೆ ಬಜರಂಗಿ ಅಂತೂ ನೇತ್ರನ ನೋಡಿ ಕಳೆದೋಗ್ತಾನೆ ಇದ್ದಾರೆ. ಇತ್ತ ಕಡೆ ದತ್ತನ ಹತ್ರ ಕೂಡ ಸತ್ಯ ಹೇಳ್ಕೊಳ್ಳೋಣ ಅಂತ ಬಂದ್ರು, ಸತ್ಯನ ಹೇಳ್ಕೊಂಡ್ರು ಅವರ ಪ್ರೀತಿ ಸತ್ಯವನ್ನ. ಆದ್ರೆ ಆ ಸಮಯದಲ್ಲಿ ದತ್ತ ಕೇಳಿಸ್ಕೊಳ್ಳಿಲ್ಲ. ಕಾರಣ ಅದಕ್ಕೆ ಸೀಮಾ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸೀಮಾನ ಹುಡ್ಕೊಂಡು ಹೋಗ್ಬಿಟ್ರು. ಹಾಗಾಗಿ ಇಲ್ಲಿ ಇದು ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಬಜರಂಗಿ ಒದ್ದಾಡ್ತಿದ್ದಾರೆ. ಒಂದ್ ಕಡೆ ಪ್ರೀತಿನ ಬಿಟ್ಟಿರೋಕ್ಕಾಗ್ತಿಲ್ಲ, ಒಂದ್ ಕಡೆ ಸ್ನೇಹಕ್ಕೆ ದ್ರೋಹ ಮಾಡೋಕ್ಕಾಗ್ತಿಲ್ಲ. ಈ ಕಡೆ ನೇತ್ರ ಮಾತಾಡು ಅಂದ್ರೆ ಬೇಡ, ಆಮೇಲೆ ದತ್ತ ಒಪ್ಕೊಂಡ್ರೆ ಸರಿ, ಒಪ್ಕೊಳ್ಳಿಲ್ಲ ಅಂದ್ರೆ ಈಗಿರೋ ಖುಷಿ ಕೂಡ ಹೊಟ್ಟೋಗ್ಬಿಡತ್ತೆ ಅನ್ನೋ ಭಯ ಬಜರಂಗಿಗೆ ಕಾಡ್ತದ. ಆದ್ರೂ ಕೂಡ ಇಲ್ಲಿ ನೇತ್ರ ಇಲ್ಲ, ನಾನು ನಿನ್ನನ್ನು ಬಿಟ್ಟು ಬದುಕೋ ಶಕ್ತಿನೇ ಇಲ್ಲ, ನಾನು ಜೀವಂತವಾಗೇ ಇರೋದಿಲ್ಲ, ನೀನು ನನ್ನ ಬದುಕಲ್ಲಿ ಬರಲಿಲ್ಲ ಅಂದ್ರೆ ನೀನು ಬ್ರೋ ಹತ್ರ ಮಾತಾಡಲೇಬೇಕು ಅಂತ ನೇತ್ರ ಹೇಳಿದಾಗ ಸರಿ ಅಂತ ಒಪ್ಕೊಂಡ್ಬಿಡ್ತಾರೆ ಬಜರಂಗಿ. ಇದರಿಂದ ಅಂತೂ ನೇತ್ರಗೆ ಫುಲ್ ಖುಷಿ ಆಗ್ಬಿಡತ್ತೆ. ಅಪ್ಪ ಫೈನಲಿ ಬಜರಂಗಿ ನನ್ನ ಮಾತು ಕೇಳ್ತಿದ್ದಾನೆ, ಫೈನಲಿ ಇದೇ ರೀತಿ ಮುಂದೆ ಕೂಡ ಮದುವೆ ಆದ್ಮೇಲೂ ಕೂಡ ನನ್ನ ಮಾತನ್ನು ಕೇಳಬೇಕು ಬಜರಂಗಿ ನೀನು ಅಂತ ಫುಲ್ ಖುಷಿಯಿಂದ ಹೇಳ್ತಾಳೆ. ನಾಳೆ ನನ್ನನ್ನು ಹೊರಗಡೆ ಕರ್ಕೊಂಡು ಹೋಗ್ಬೇಕು ಅಂತ ಕೂಡ ಹೇಳ್ತಾಳೆ. ಆದರೆ ಇಲ್ಲಿ ಬಜರಂಗಿ ಅದು ಸಾಧ್ಯ ಇಲ್ಲ. ಆಮೇಲೆ ಮನೆಯಿಂದ ಏನೋ ಹೋಗ್ಬಿಡ್ತೇವೆ ಅಂದಮೇಲೆ ಊರಲ್ಲಿ ಯಾರು ನೋಡಿದ್ರೆ ತಪ್ಪಾಗ್ಬಿಡುತ್ತೆ ಅಂದಾಗ ಇಷ್ಟು ದಿನ ಮನೆ ಭಯ, ಈಗ ಹೊರಗಿನ ಭಯನ ನೋಡ್ತಾರು, ನೀನೇ ನನ್ನ ಆಚೆ ಕರ್ಕೊಂಡು ಹೋಗ್ಬೇಕು, ಆ ರೀತಿ ಮಾಡ್ತೀನಿ ಅಂತ ಹೇಳ್ತಾಳೆ. ನಂತರ ರಾತ್ರಿ ದತ್ತಾಬಾಯಿ ಮಲ್ಕೊಂಡಿದ್ದಾರೆ. ಮಲ್ಕೊಂಡಿರೋ ಟೈಮಲ್ಲಿ ಇಲ್ಲಿ ದೃಷ್ಟಿ ಬಂದಿದೆ, ದತ್ತನನ್ನ ಮಲಗಿರೋದನ್ನ ನೋಡಿದ್ದೆ. ನೀವು ಎಷ್ಟು ಒಳ್ಳೆಯವರು, ಆದರೆ ನಿಮ್ಮ ಬದುಕಲ್ಲಿ ಸೀಮಾ ಬಂದು ಆಟ ಆಡಿದ್ರು. ಆದರೆ ಆ ದೇವರು ವಿಧಿ ಆಟ ಏನೋ ಇತ್ತು, ನಾನು ನಿಮಗೆ ಮದುವೆ ಆದೆ. ನಿಜವಾಗ್ಲೂ ದೊರೆ, ನನ್ನಿಂದ ನಿಮಗೆ ತುಂಬಾ ನೋವಾಗಿದೆ ಅಂತ ಗೊತ್ತು. ಆದರೆ ನಾನು ಏನು ಮಾಡಲಿ, ನಾನು ಯಾವುದನ್ನು ಬೇಕು ಅಂತ ಕೂಡ ಮಾಡಲಿಲ್ಲ. ನನ್ನ ದೊರೆ ಚೆನ್ನಾಗಿರ್ಬೇಕು ಅನ್ನೋದಷ್ಟೇ ನನ್ನ ಆಸೆ ಅಂತ ಹೇಳಿ ಹೇಳ್ತಿದ್ದಾಳೆ. ಜೊತೆಗೆ ಇಲ್ಲಿ ನಿಜವಾಗ್ಲೂ ದತ್ತನ ಮನಸ್ಸಲ್ಲಿ ಆಗ್ತಿರ್ತಕ್ಕಂಥ ತೊಳಲಾಟಗಳು ಯಾವುದು ಕೂಡ ದೃಷ್ಟಿಗೆ ಅರ್ಥ ಆಗ್ತಿಲ್ಲ. ಅಲ್ಲಿ ದತ್ತ ಸೀಮಾಳನ್ನ ಕಾಡ್ತಿದೆ ಅಂತ ಹೇಳ್ತಿದ್ದಾರೆ. ಹಾಗದ್ ಮಾತ್ರಕ್ಕೆ ಸೀಮಾ ಮೇಲೆ ಅವ್ರಿಗೆ ಪ್ರೀತಿ ಇಲ್ಲ, ಅವರ ಆಯ್ಕೆ ಎಂದು ಕೂಡ ದೃಷ್ಟಿನೇ ಆಗಿರ್ತಾಳೆ. ಬಟ್ ಇದು ದೃಷ್ಟಿಗೆ ಅರ್ಥ ಆಗ್ತಾ ಇಲ್ಲ. ಫೈನಲಿ ತನ್ನ ಬದುಕಿನಿಂದ ತನ್ನ ದೊರೆ ದೂರ ಆಗ್ಬೋದು ಅನ್ನೋ ನೋವಿನಲ್ಲಿ ಅಮ್ಮನ ಮಡಿಲನ್ನ ಸೇರಿ ತನ್ನ ನೋವನ್ನ ಹಂಚ್ಕೋತಿದ್ದಾಳೆ ದೃಷ್ಟಿ. ನನ್ನಿಂದ ನನ್ನ ದೊರೆ ದೂರ ಆಗ್ಬಿಡ್ತಾರೆ, ಯಾಕಂದ್ರೆ ಸೀಮಾ ಮತ್ತೆ ಅವರ ಬದುಕಿಗೆ ಬಂದಿದ್ದಾಳೆ, ಸೀಮಾಳನ್ನೇ ಆಯ್ಕೆ ಮಾಡ್ಕೋತಾರೆ ಅಂತ. ಆದ್ರೆ ಅಮ್ಮಂಗೂ ಕೂಡ ಒಂದು ಕ್ಷಣ ಎದೆ ಜೊಲ್ಲನತ್ತೆ, ತನ್ನ ಮಗಳು ಬದುಕು ಬೀದಿಗೆ ಬಿದ್ಬಿಡ್ಬಹುದಾ, ದೊರೆಗಳು ನಿಜವಾಗ್ಲೂ ಆ ಸೀಮಾಳನ್ನ ಆಯ್ಕೆ ಮಾಡ್ಕೋತಾರ ಅಂತ. ಆದ್ರೆ ಅವಳು ಮೋಸ ಮಾಡಿ ಹೋದವಳು, ನನ್ನ ಮಗಳು ಪ್ರೀತಿ ಕೊಟ್ಟವಳು, ಖಂಡಿತ ದೊರೆ ಅಂತ ಕೆಲಸ ಮಾಡೋದಿಲ್ಲ ಅನ್ನೋ ಹೋಪ್ಸಿದೆ. ಆದ್ರೆ ಅವ್ರಿಗೆ ಗೊತ್ತಿಲ್ಲ ಸೀಮಾಳೆ ತನ್ನ ಮಗಳು ರೂಪ, ತನ್ನ ಮಗಳು ರೂಪನೇ ದತ್ತನ ಪ್ರೀತಿ ಅಂತಕ್ಕಂಥದ್ದು. ಫೈನಲಿ ಇಲ್ಲಿ ದತ್ತನ ಕಣ್ಣಿಗೆ ಮತ್ತೆ ಸೀಮಾ ಬೆಳಗ್ಗೆ ಆಗ್ತಿದ್ದಾಗೆ ಸಿಕ್ತಿದ್ದಾಗೆ ಸೀಮಾನ ಎಳ್ಕೊಂಡು ಒಂದು ಬೆಟ್ಟದ ಹತ್ರ ಹೋಗ್ತಿದ್ದಾರೆ ದತ್ತಾಬಾಯಿ. ಈ ಒಂದು ವಿಷಯ ದೃಷ್ಟಿಗೂ ಕೂಡ ಗೊತ್ತಾಗುತ್ತೆ. ಶರು ಮುಖಾಂತರ ಶರು ಬೇರೆನೇ ಪ್ಲಾನ್ ಮಾಡ್ಕೊಂಡಿದ್ದಾಳೆ. ಫೈನಲಿ ದೃಷ್ಟಿಗೆ ಗೊತ್ತಾಗಿದೆ. ದೃಷ್ಟಿ ಕೂಡ ಕಾರಲ್ಲಿ ಆ ಬೆಟ್ಟದ ಹತ್ರಕ್ಕೆ ಬರ್ತಾಳೆ. ಇತ್ತ ಕಡೆ ದತ್ತಾಬಾಯಿ ಸೀಮಾಳನ್ನ ಪ್ರಶ್ನೆ ಮಾಡ್ತಿದ್ದಾರೆ, ನನ್ನ ಬದುಕಲ್ಲಿ ಅವತ್ತು ದುಡ್ಡಿಗೋಸ್ಕರ ನನ್ನ ಪ್ರೀತಿಯನ್ನ ಒದ್ದು ಹೋದೆ ಅಲ್ವಾ, ನಿನ್ನ ಮೇಲೆ ದುಡ್ಡಿನ ಸುರಿಮಳೆಯನ್ನ ಸುರಿಸಿ ನಿನಗೆ ಸರಿಯಾಗಿ ಪಾಠ ಕಲಿಸ್ಬೇಕು ಅಂತ ನಾನು ಅನ್ಕೊಂಡಿದ್ದೆ ಅಂತ ಹೇಳಿ ರೊಚ್ಚುಗೆದ್ದು ಸೀಮಾ ಮುಂದೆ ಮಾತನಾಡ್ತಿದ್ದಾರೆ ದತ್ತಾಬಾಯಿ. ಅತಿ ಸಮಯಕ್ಕೆ ದೃಷ್ಟಿ ಅಲ್ಲಿಗೆ ಬಂದಿದ್ದೆ. ಸೀಮಾಳನ್ನ ನೋಡಿದೆ ಶಾಕ್ಗೆ ಒಳಗಾಗ್ತಿದ್ದಾಳೆ. ನನ್ನ ಅಕ್ಕನ ಸೀಮಾ, ನನ್ನ ದೊರೆ ಪ್ರೀತಿ ನನ್ನ ಅಕ್ಕನ ಅಂತ ಕುಸ್ತು ಹೋಗ್ತಿದ್ದಾಳೆ. ಫೈನಲಿ ಅವಳ ಬದುಕು ಬೀದಿಗೆ ಬಿದ್ದಿದೆ, ಸೂತ್ರ ಹರಿದ ಗಾಳಿಪಟ ಆಗಿದೆ. ಹಾಗಿದ್ರೆ ಏನಾಗ್ಬೋದು ಮುಂದೆ? ಇಲ್ಲಿ ತನ್ನ ಅಕ್ಕನಿಗೋಸ್ಕರ ತನ್ನ ದೊರೆಯನ್ನ ಬಿಟ್ಟು ಕೊಡ್ತಾಳೆ ದೃಷ್ಟಿ, ಅಥವಾ ದೃಷ್ಟಿ ಮತ್ತೆ ದತ್ತನನ್ನ ಒಂದು ಮಾಡಲು ಮತ್ತೆ ವಾಪಸ್ ಆಗ್ತಾರೆ. ಅಬ್ಬಕ್ಕ ಶರು ಪ್ಲಾನ್ ಉಲ್ಟಾ ಹೊಡಿಯತ್ತ ಏನಾಗತ್ತ? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿ.